ಫ್ರೆಂಡ್ಶಿಪ್ಪಿನ ಹೆಸರಿನಲ್ಲಿ ಸಂಗೀತ ಬೇಳೆ ಬೇಯಿಸ್ಕೊಂತಾರೆ. ಇದೀಗ ಸಂಗೀತ ವಿರುದ್ಧ ತಿರುಗಿ ಬಿದ್ದ ತನಿಷಾ ಮತ್ತು ಕಾರ್ತಿಕ್ ಏನ್ ಹೇಳಿದ್ರು ಬನ್ನಿ ನೋಡೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಇದೀಗ ಕೊನೆಯ ಹಂತದಲ್ಲಿಯೂ ಕೂಡ ಕಿತ್ತಾಡಿಕೊಳ್ತಿರುವಂತಹ ಸ್ಪರ್ಧಿಗಳನ್ನು ನೋಡಿ ಅಭಿಮಾನಿಗಳೇ ಶಾಕ್ ಆಗ್ತಾ ಇದ್ದಾರೆ ವೀಕ್ಷಕರೇ. ಏನೋ ವಿನಯ್ ಅವರು ಕಾರ್ತಿಕ್ ವಿಚಾರವಾಗಿ, ಆ, ಪ್ರತಾಪ್ ಅವರ ವಿಚಾರವಾಗಿ ಜಗಳವನ್ನು ಆಡ್ತಾ ಇದ್ದಾರೆ. ಆದರೆ ಇವತ್ತು ಫ್ರೆಂಡ್ಶಿಪ್ ಎನ್ನುವ ಕಾರ್ಡನ್ನು ಸಂಗೀತ ಸಂಗೀತ ಮೇಲೆ ಕಾರ್ತಿಕ್ ಮತ್ತು ತನಿಷಾ ಆರೋಪ ಮಾಡಿದ್ದಾರೆ. ತನಿಷಾ ದಿಢೀರೆಂದು ಫ್ರೆಂಡ್ಶಿಪ್ನ ಹೆಸರಿನಲ್ಲಿ ಇದೀಗ ಕೆಲವೊಂದಿಷ್ಟು ಮಾತುಗಳನ್ನು ಸಂಗೀತ ಮೇಲೆ ಹಾಡಿದ್ದು, ಕಾರ್ತಿಕ್ ಇದರ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಈ ಒಂದು ಸನ್ನಿವೇಶದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಕಾರ್ತಿಕ್ ಮತ್ತು ತನಿಷಾ ಇಬ್ಬರು ಸೇರಿ ಸಂಗೀತ ಮೇಲೆ ದೊಡ್ಡ ಒಂದು ಗಲಾಟೆ ಮಾಡುವ ಮಟ್ಟಕ್ಕೆ ಹೋಗಿದ್ದಾರೆ. ಇದಕ್ಕೆ ಪ್ರತಿ ಉತ್ತರವನ್ನ ಕೊಟ್ಟಂತಹ ಸಂಗೀತ, ಫ್ರೆಂಡ್ಶಿಪ್ನ ಫ್ರೆಂಡ್ಶಿಪ್ ಎಂಬ ಹೆಸರಿನಲ್ಲಿ ನಾನು ಇದು ಮಾಡ್ಕೊಂತಿದ್ರೆ ಫ್ರೆಂಡ್ಶಿಪ್ನ ಕಂಟಿನ್ಯೂ ಮಾಡ್ತಿದ್ದೆ, ಆದರೆ ಅವಶ್ಯಕತೆ ಇಲ್ಲ ಎನ್ನುವ ಮಾತನ್ನ ಸಂಗೀತ ಹೇಳಿದ್ದಾರೆ. ತಲೆ ಮೇಲೆ ಕೂಡಿಸ್ಕೊಂಡ್ರೆ ಹೇಗೆ ಆಗೋದು ಅಂತ ತನಿಷಾ ಮಾತು ಮೇಲೆ ಮಾತು ಜೋರಾಗಿ ಹೇಳಿದ್ದಾರೆ. ಇದಕ್ಕೆ ತಕ್ಕ ಉತ್ತರವನ್ನ ಸಂಗೀತ ಕೊಟ್ಟಿದ್ದಾರೆ. ಈ ಬಿಗ್ ಬಾಸ್ ಮನೆಯಲ್ಲಿ ದಿನನಿತ್ಯ ಗಲಾಟೆಗಳು, ಒಂದಲ್ಲ ಒಂದು ರೀತಿಯ ಸ್ಪರ್ಧಿಗಳು ಇದೀಗ ಕಿತ್ತಾಡಿಕೊಳ್ಳುವ ಸನ್ನಿವೇಶವನ್ನ ಮತ್ತೊಮ್ಮೆ ಶುರು ಮಾಡಿದ್ದಾರೆ ವೀಕ್ಷಕರೇ. ಸ್ಪರ್ಧಿಗಳಿಗೆ ಗೊತ್ತಿಲ್ವೋ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಇನ್ನೇನು ಎರಡು ವಾರಗಳು ಮಾತ್ರ ಬಿಗ್ ಬಾಸ್ ಮನೆ ಒಳಗೆ ಇರ್ತಾರೆ ಎನ್ನುವ ಮು- ಇನ್ನು ಕಲ್ಪನೆ ಕೂಡ ಇಲ್ಲ. ಕಲ್ಪನೆ ಇದ್ದಿದ್ರೆ ಈ ರೀತಿ ಆಡ್ತಿರ್ಲಿವೇನೋ ಅನಿಸ್ತಾ ಇದೆ ವೀಕ್ಷಕರೇ. ಇದೀಗ ಸಣ್ಣ ಪುಟ್ಟ ವಿಚಾರಕ್ಕೂ ಕೂಡ ಕಿತ್ತಾಡಿಕೊಂಡು ಇದೀಗ ಬಿಗ್ ಬಾಸ್ ಮನೆಯ ಒಂದು ಹಂತವನ್ನ ತಲುಪ್ತಾ ಇದ್ದಾರೆ. ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಕೊನೆಗೂ ಮತ್ತೊಮ್ಮೆ ಸಂಗೀತ ಮತ್ತು ಕಾರ್ತಿಕ್ ಪ್ರೇಮ, ಮೊದಲು ಪ್ರೇಮ ಪ್ರೇಮಿಗಳಾಗಿದ್ರು. ಆದರೆ ಬರ್ತಾ ಬರ್ತಾ ಸ್ನೇಹ ಮುರಿದುಕೊಳ್ಳುವ ಹಂತಕ್ಕೆ ಬಂದು ಇದು ಇಲ್ಲಿಗೆ ಮುರಿದು ಹೋಗಿದೆ. ಆದರೆ ಮನೆಯಲ್ಲಿ ಆ ಸ್ನೇಹ ಕಳೆದುಕೊಂಡು ಇದೀಗ ಒಬ್ಬರ ಮೇಲೆ ಒಬ್ಬರು ಆರೋಪಗಳನ್ನು ಮಾಡ್ತಾ ಮಾಡ್ತಾ ಮತ್ತೊಮ್ಮೆ ಜಗಳಕ್ಕೆ ನಿಂತಿರುವುದು ಇದೊಂದು ಪ್ರಶ್ನೆ ಆಗಿದೆ. ನಿಜಕ್ಕೂ ಯಾಕೆ ಈ ತರ ಹಾಡ್ತಾರೆ ಸ್ಪರ್ಧಿಗಳು ಎಂಬುದೇ ಅಭಿಮಾನಿಗಳಿಗೆ ಒಂದು ಪ್ರಶ್ನೆ ಆಗಿದೆ ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.